ನಾನ್ ಮಾಡಿಲ್ಲ, ನಂಗೇನೂ ಗೊತ್ತಿಲ್ಲ, ನನಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ದರ್ಶನ್ ಹೇಳ್ತಾ ಇದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ವಿಚಾರಣೆ ನಡೆಯುತ್ತೆ. ಅವತ್ತು ಏನಾಯ್ತು, ಯಾರು ಹಲ್ಲೆ ಮಾಡಿದ್ದು, ಯಾಕೆ ಮಾಡಿದ್ದು ಎಲ್ಲ ವಿಚಾರಣೆ ನಡೆಸಿದ್ರು ಪೊಲೀಸರು. ಕೋರ್ಟ್ಗೆ ಹಾಜರುಪಡಿಸ್ತಾರೆ ಸಂಜೆ ವೇಳೆಗೆ. ಈಗ ಹತ್ಯೆ ಕೇಸ್ನಲ್ಲಿ 6 ದಿನ ಪೊಲೀಸ್ ಕಸ್ಟಡಿಗೆ ದರ್ಶನ್ ಅವ್ರನ್ನ ಕೊಟ್ಟಿರೋದು. ಬಂಧನದ ವಾರೆಂಟ್ ಅನ್ನ ಕೋರ್ಟ್ ಜಾರಿ ಮಾಡುತ್ತೆ. ನಟ ದರ್ಶನ್ ಸೇರಿ 13 ಜನರನ್ನ ಕಸ್ಟಡಿ ಕೊಟ್ಟಿದ್ದಾರೆ. ತನಿಖಾಧಿಕಾರಿಗಳು ತನಿಖೆನ ಮುಂದುವರಿಸ್ತಾರೆ, ವಿಚಾರಣೆನ ಮುಂದುವರಿಸ್ತಾರೆ. ಆದ್ರೆ ದರ್ಶನ್ ಅವರ ಪಾತ್ರ ಇದರಲ್ಲಿ ಸಾಬೀತಾದ್ರೆ ಎಷ್ಟು ದಿನ ಜೈಲಾಗುತ್ತೆ ಅನ್ನೋದೇ ಪ್ರಶ್ನೆ. ಇಲ್ಲಿ ರೇಣುಕಾ ಸ್ವಾಮಿ ಅನ್ನೋ ಹುಡುಗ ಪವಿತ್ರಗೆ ಮೆಸೇಜ್ ಮಾಡಿದ್ದಾನೆ, ನೆಗೆಟಿವ್ ಕಮೆಂಟ್ ಹಾಕಿದ್ದಾನೆ. ದರ್ಶನ್ ಅವರ ಫ್ಯಾಮಿಲಿಗೆ ಪವಿತ್ರ ತೊಂದರೆ, ವಿಜಯಲಕ್ಷ್ಮಿ ಜೊತೆ ದರ್ಶನ್ ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ಆತನ ಉದ್ದೇಶ ಆಗಿತ್ತಂತೆ. ಅದು ಕೂಡ ಹೇಳಿ ಕೇಳಿ ಈ ರೇಣುಕಾ ಸ್ವಾಮಿ ದರ್ಶನ್ ಅವರ ದೊಡ್ಡ ಅಭಿಮಾನಿ ಕೂಡ ಹೌದು. ಈತ ಹಾಕಿದಂಥ ಮೆಸೇಜ್, ಆ ಬ್ಯಾಡ್ ಕಮೆಂಟ್ಸ್ನ ದರ್ಶನ್ ಅವರಿಗೆ ಪವಿತ್ರ ಹೇಳ್ಕೊಳ್ತಾರೆ, ತೋರಿಸ್ತಾರೆ. ಅದಾದ ನಂತರ ನಡೆದಿರೋದನ್ನ ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಅವರ ಆಪ್ತರು ಅಂತ ಅನಿಸ್ಕೊಂಡವರು ಅಲ್ಲಿಂದ ಅವನನ್ನ ಕಿಡ್ನಾಪ್ ಮಾಡ್ತಾರೆ, ಇಲ್ಲಿ ಯಾವುದೋ ಶೆಡ್ ಕರ್ಕೊಂಡು ಬರ್ತಾರೆ, ಇಲ್ಲಿ ಅವನ ಮೇಲೆ ಏಕಾಏಕಿ ಚೆನ್ನಾಗಿ ಥಳಿಸಿದ್ದಾರೆ. ಆದರೆ ಇಲ್ಲಿ ಈ ಶೆಡ್ನಲ್ಲಿ ದರ್ಶನ್ ಅವ್ರು ಇದ್ರಾ, ಪವಿತ್ರ ಗೌಡ ಇದ್ರಾ ಅನ್ನೋದೇ ದೊಡ್ಡ ಪ್ರಶ್ನೆ. ಯಾರು ಸರೆಂಡರ್ ಆದ್ರಲ್ಲ ಅವರು ಕೊಟ್ಟಿರುವಂಥ ಹೇಳಿಕೆ ಪ್ರಕಾರ ಆ ಸ್ಪಾಟಲ್ಲಿ ಇವರಿಬ್ರು ಇದ್ರು ಅನ್ನುವಂಥದ್ದು. ಆದರೆ ಬಾಡಿ ಗಾರ್ಡ್ಸ್ ಹೇಳ್ತಿರೋದೇನು, ಕೊಲೆ ಮಾಡಿರೋದು ನಾವು, ನಮ್ಮ ಅಣ್ಣನನ್ನ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಹಂತದಲ್ಲೇ ಸಾಕಷ್ಟು ಮಾಹಿತಿನ ಪೊಲೀಸರು ಕಲೆ ಹಾಕಿದ್ದಾರೆ. ಇಲ್ಲಾಂದ್ರೆ ಏಕಾಏಕಿ ಇಷ್ಟು ದೊಡ್ಡ ಸ್ಟಾರ್ ನಟನನ್ನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಂತ ರಿಸ್ಕ್ನ ಪೊಲೀಸರು ತಗೊಳ್ಳೋದಿಲ್ಲ. ಇಲ್ಲಿ ಈ ರೇಣುಕಾ ಸ್ವಾಮಿ ಯಾರು ಅಂತ ಗೊತ್ತಾದ ಮೇಲೆ ಈ CDRನ ಟ್ರ್ಯಾಕ್ ಮಾಡೋದಕ್ಕೆ ಹೋಗ್ತಾರೆ. ಈ CDR ಅಂದ್ರೆ ಕಾಲ್ ಡೀಟೇಲ್ಸ್ನ ಟ್ರ್ಯಾಕ್ ಮಾಡ್ತಾರೆ ಪೊಲೀಸರು. ಅವನಿಗೆ ಯಾರ್ಯಾರು ಫೋನ್ ಮಾಡಿದ್ರು, ಯಾರೆಲ್ಲ ಅವನ ಜೊತೆ ಮಾತಾಡಿದ್ದಾರೆ ಅನ್ನೋದನ್ನ ಟ್ರ್ಯಾಕ್ ಮಾಡ್ತಾರೆ. ಆದ್ರೆ ಅಲ್ಲಿ ಟ್ರ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ದರ್ಶನ್ ಅವರ ಲಿಂಕ್ ಹೊರಬೀಳುತ್ತೆ. ಕಾಲ್ ಲಿಸ್ಟಲ್ಲಿ ಸಿಕ್ ಬಿದ್ದವರು ಒಂದಷ್ಟು ಜನ ಸರೆಂಡರ್ ಆಗ್ತಾರೆ. ದರ್ಶನ್ ಹೆಸರು ಆ ಕ್ಷಣ ಹೊರಬೀಳುತ್ತೆ. ಇಲ್ಲಿ ಯಾವೆಲ್ಲ ಸೆಕ್ಷನ್ಗಳಿಗೆ ಬರುತ್ತೆ ಅಂದ್ರೆ 302 murder case, 506 severe injury ಅಂದ್ರೆ ಸಾಯಿಸಲೇಬೇಕು ಅಂತ ಹಿಗ್ಗ ಮುಗ್ಗ ಥಳಿಸಿರೋದು, 364A kidnap, ಇವರೇ ಹೇಳಿದ್ರಾ ಅನ್ನುವಂಥ ಪ್ರಶ್ನೆ ಇಲ್ಲಿದೆ. ಅಂದ್ರೆ ಕಿಡ್ನ್ಯಾಪ್ ಮಾಡೋದಕ್ಕೆ, ಕೊಲೆ ಮಾಡೋದಕ್ಕೆ ಇವರೇ ಹೇಳಿದ್ರಾ ಅನ್ನುವಂಥದ್ದು. ಈ ಸ್ಥಳದಲ್ಲಿ ಪವಿತ್ರ ಅವರು ಇದ್ರೆ ಇದೆಲ್ಲವೂ ಕೂಡ ಈ ಸೆಕ್ಷನ್ಸ್ ಎಲ್ಲವೂ ಅವ್ರ ಮೇಲೂ ಕೂಡ ಬರುತ್ತೆ. ಇಲ್ಲ ಬುದ್ಧಿ ಕಲಿಸಿ ಅಂತ ಹೇಳಿ ವಾರ್ನ್ ಮಾಡಿ ಅಂತ ಏನಾದರೂ ಹೇಳಿದ್ರೆ ಅದು 120B ಬರುತ್ತೆ. ಇಲ್ಲಿ ಸಿವಿಯರ್ ಅಂದರೆ 364 ಹಾಗೆ 302 ನಾನ್ ಬೇಲಬಲ್ ಕೇಸ್ ಇದು, ಆ ಸೆಕ್ಷನ್ ಬರುತ್ತೆ. 2ರಿಂದ 3 ತಿಂಗಳಂತೂ ಬೇಲ್ ಸಿಗೋದೇ ಕಷ್ಟ. ಬೇಲ್ ಸಿಗೋದಕ್ಕೇನೆ 2-3 ತಿಂಗಳಾಗುತ್ತೆ. ಪೊಲೀಸ್ ಕಸ್ಟಡಿಗೆನೆ 6 ದಿನ ಕೊಟ್ಟಿದ್ದಾರೆ ಅಂದರೆ, ಹಾಗೆ ಚಾರ್ಜ್ ಶೀಟ್ಗೆನೆ 90 ಡೇಸ್ ಬೇಕಾಗುತ್ತೆ. ನಂತರ ಬೇರೆ ಪ್ರೋಸೆಸ್ ಮುಂದುವರಿಯುತ್ತೆ. ಈ ಕೇಸ್ನ ಎಷ್ಟು ಸೀರಿಯಸ್ ಆಗಿ ಕೋರ್ಟ್ ತಗೊಳುತ್ತೆ ಅದರ ಮೇಲೆ ಹೋಗುತ್ತೆ ಎಷ್ಟು ಟೈಮ್ ಆಗ್ಬೋದು ಅವ್ರಿಗೆ ಬೇಲ್ ಸಿಗೋದಕ್ಕೆ ಅನ್ನೋದು. ಘಟನೆ ನಡೆದಂತಹ ಸ್ಥಳದಲ್ಲಿ ಇವರಿದ್ರು ಅನ್ನುವಂಥದ್ದು ಏನಾದರೂ ಪ್ರೂವ್ ಆದರೆ, ಈ 302 ಸೆಕ್ಷನ್ ಒಳಗೇನಾದರೂ ಬಂದರೆ ಜೈಲ್ಗೆ ಹೋಗಲೇಬೇಕಾದಂಥ ಪರಿಸ್ಥಿತಿ ಅಂತೂ ಎದುರಾಗುತ್ತೆ.
ಈ ಕೇಸಿಗೆ ಪೂರಕವಾಗಿ ಎಲ್ಲ ಪ್ರೂಫ್ಗಳನ್ನು ಈಗಾಗಲೇ ಪೊಲೀಸರು ಕಲೆ ಹಾಕಿದ್ದಾರೆ, ಕಲೆ ಹಾಕ್ತಾ ಇದ್ದಾರೆ. ಸೊ ಬರೀ ಪ್ರಚೋದನೆ ಮಾಡಿದರೆ ಅದು 120 ಬಿಗ್ ಬರುತ್ತೆ. ಸೊ ನೋಡಬೇಕು ಈಗೇನಾಗುತ್ತೆ ಅಂತ. 6 ದಿನ ಅಂತೂ ಕಸ್ಟಡಿಗೆ ಕೊಟ್ಟಿದೆ ಕೋರ್ಟ್. ಈ ವಿಚಾರಣೆ ನಡೆಯುತ್ತೆ. ಈ 6 ದಿವಸದಲ್ಲಿ ಏನೆಲ್ಲ ಬಾಯಿ ಬಿಡಿಸ್ತಾರೆ ಅಥವಾ ಏನೆಲ್ಲ ಹೇಳಿಕೆಗಳನ್ನು ಕೊಡ್ತಾರೆ ಅದರ ಮೇಲೆ ನಿಂತಿದೆ. ಏನಾಗಬಹುದು ಅನ್ನುವಂಥದ್ದೇ ಕುತೂಹಲ ಇದೆ. ಸೊ ಈ 6 ದಿನ ನಾವು ಕಾಯಲೇಬೇಕಾಗತ್ತೆ ವಿಚಾರಣೆ ಹಂತದಲ್ಲಿ ಏನೆಲ್ಲ ವಿಚಾರಗಳು ಹೊರಬೀಳಬಹುದು ಅಂತ. ಸೊ ಮತ್ತಷ್ಟು ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀವಿ. ಇನ್ನು ಕೂಡ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಜೊತೆಗೆ ಈ ಕೇಸಿಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thanks for watching.